ಸರ್, ಅವ್ರಿಗೆ ಮಾತ್ರ ಅಲ್ಲ, ನನಗೂ ಇದೆ ಆಸೆ ಬೇಗ ಬರಬೇಕು ಅಂತ. ಈಗ ಆಲ್ರೆಡಿ ಓಡಾಡ್ತಾ ಇದ್ರೆ ಕೆಲವರು ಅಣ್ಣ ಹೇಗಿದ್ದೀರಾ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಮುಂಚೆ ಬಂದು ಫೋಟೋ ಆಟೋಗ್ರಾಫ್ ಅನ್ನೋರು ಈಗ ಹೇಗೆ ಚೆನ್ನಾಗಿದ್ದೀರಾ ಅಂತ ಇದ್ದಾರೆ ಅವರು. ಸೊ ಅದೆಲ್ಲ ಮರ್ತೋಗೋಕ್ಕಿಂತ ಮುಂಚೆ ರಿಲೀಸ್ ಮಾಡಬೇಕು cinema. So it is there sir, it is there here. ಯಾರು ಎಷ್ಟೇ ದೊಡ್ಡ ಕಲಾವಿದ ಆಗಿರಲಿ, ಯಾರು ಎಷ್ಟೇ ಹೆಸರು ಮಾಡಿರಲಿ, I think ಸತತವಾಗಿ ಒಂದು ನಾವು ಮಾರ್ಕೆಟಲ್ಲಿ ಬಾಗಿಲು ತಟ್ತಾ ಇರೋದು ನಮ್ಮ ಕರ್ತವ್ಯ, ಅದನ್ನು ಮಾಡ್ತೀವಿ. ಬಟ್ ಅಫ್ಕೋರ್ಸ್ ಡಿಲೇ ಆಗಿದೆ. So it is because of that, but it will be there. It is almost finished, it will be done soon.
Sir, ಒಂದು ಸಣ್ಣ ಕನ್ಫ್ಯೂಷನ್ ಸರ್.
ಅಂದರೆ ಈಗ ನೀವು ಅಂತ್ಯದಲ್ಲಿದ್ದೀರೋ ಮಧ್ಯದಲ್ಲಿದ್ದೀರೋ ಅಂತಂದ್ರೆ ಅದ್ರ ಪ- ಪ್ರಕಾರ ಮಧ್ಯದಲ್ಲಿ, ಮಧ್ಯದ ಪಕ್ಕದಲ್ಲಿ ಅಂದ್ಕೊಳ್ಳಿ. ಅಲ್ಲೇ ಇದೀವಿ ಸರ್, ಅಲ್ಲೇ ಎಲ್ಲೋ ಇದೀವಿ, ಬಂದ್ಬಿಡ್ತೀವಿ. Chances are there sir. ಅಂದರೆ ಇವಾಗ ಆ, ಕೆಲವು ವಿಚಾರಗಳು ನಾನು ಓಪನ್ ಆಗಿ ಮಾತಾಡಬಲ್ಲೆ, ಕೆಲವು ವಿಚಾರಗಳು ಕೆಲವುದಕ್ಕೆ ಸೇರ್ಪಡೆ ಆಗಿರೋದ್ರಿಂದ ಅಥವಾ ಸೊ I think ಹೇಳೋ ರೀತಿ, ಹೇಳೋ ಆ, ಬಾಯಿಗಳು ಅಲ್ಲಿಂದ ಬಂದರೆ ಚಂದ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಇವತ್ತಿಗೆ ಆ, ಪ್ರತಿಯೊಂದು ಕೂಡ ಒಂದು ಮಾರ್ಕೆಟಿಂಗ್ ಅಂತ ಹೇಳಬೇಕಾದ್ರೆ ಇಲ್ಲಿ ಕುತ್ಕೊಂಡ್ಬಿಟ್ಟು ನಾನು ಪಟ್ಟಂತ ಏನಾದ್ರು ಒಂದು ವಿಚಾರ ಕೊಡೋಕ್ಕೂ, ಹೇಳೋ ರೀತಿಯಲ್ಲಿ ಹೇಳೋಕ್ಕೂ, ಹೇಳೋರು ಹೇಳೋಕ್ಕೂ ವ್ಯತ್ಯಾಸ ಇದೆ. ಸೊ ಅದು ಅಲ್ಲಿಂದ ಬಂದರೆ ಚಂದ. ಬಟ್ ನೀವು ಹೇಳಿದ ಸತ್ಯ, ನಾವು ನೋಡಿದ್ದೀವಿ. ಆ್ಯಂಡ್ ಅದನ್ನು ಸಂಪೂರ್ಣವಾಗಿ ಸುಳ್ಳು ಅಂತ ನಾನು ಹೇಳಕ್ಕೆ ಹೋಗಲ್ಲ. ಬಟ್ I think ಅದಕ್ಕೊಂದು ಡೆಕೋರಮ್ ಅಂತ ಇದೆ, ಅದಕ್ಕೊಂದು ಕನ್ಫರ್ಮೇಷನ್ ಅಂತ ಇದೆ. ಬರೋ ರೀತಿಯಲ್ಲಿ ಬಂದರೆ it will be better.